ಅತ್ತಿಗೆ, ಅತ್ತಿಗೆ, ಏನಿದೆಯಲ್ಲ ನಿನ್ನ ಮೈ ಕೈಗಳಲ್ಲಿ ರಕ್ತ. ಅತ್ತಿಗೆ, ಏನಿದೆಯಲ್ಲ ಮಗುವಿನ ತುಂಡಾದ ಕೈಗಳು. ಏನು ಅತ್ತಿಗೆ, ಯಾರವರು ನಿನಗೆ ಈ ಸ್ಥಿತಿ ತಂದವರು? ನಿರ್ಮಲ, ನಿನಗಾವ ವಿಧಿ ಬಂದು ನಿಂತಿದ್ದೆ.
ರೀ ಸತ್ಯವಂತ, ಬಾರೋ ಇಲ್ಲಿ. ಅಮ್ಮ, ಮೈದುನ, ಮೈದುನ,
ಹೇಳು ಅತ್ತಿಗೆ, ಹೇಳು. ನಿನ್ನ ಕೊಲೆ ಮಾಡಲೆತ್ತಿಸಿದ ಅಧಮನು ಯಾರೆಂದು ನೀನೀಗ ಹೇಳಿದರೆ ಅವನ ರುಂಡವನ್ನು ಚೆಂಡಾಡಿ ಕೆಂಡವಂತ ನಿನ್ನ ಪವಿತ್ರ ಪಾದದ ಮೇಲೆ ಇಡುತ್ತೇನೆ. ಹೇಳು ಅತ್ತಿಗೆ, ಹೇಳು. ಹೇಳು ನಿರ್ಮಲ, ಹೇಳು. ಹೆತ್ತ ಕರುಳಿಗೆ ಬೆಂಕಿ ಬಿದ್ದಿದ್ದಲ್ಲದೆ ಸತಿ ಸದ್ಗುಣವತಿಯಾದ ಈ ನಿನ್ನ ಸ್ಥಿತಿಯನ್ನು ನೋಡಿ ನಾನು ಬದುಕಿ ಉಳಿಯಲಾರೆ ನಿರ್ಮಲ, ನಾನು ಬದುಕಿ ಉಳಿಯಲಾರೆ.
ದಯವಿಟ್ಟು ಅಂತ ಮಾತುಗಳನ್ನ ಆಡ್ಬೇಡ್ರಿ. ನೀವು ಬದುಕಬೇಕು, ನೀವು ಬದುಕಬೇಕು. ನಮ್ಮನ್ನ ಈ ಸ್ಥಿತಿಗೆ ತಂದ ಆ ಪಾಪಿಗಳಿಗೆ ಶಿಕ್ಷೆ ಕೊಡ್ಲಿಕ್ಕಾದ್ರೂ ನೀವು ಬದುಕಬೇಕ್ರಿ. ಅಷ್ಟೇ ಅಲ್ಲ, ನನ್ನ ಮೈದುನ ಸತ್ಯವಂತ 1000 ಹಳ್ಳಿಯ ಸರ್ದಾರನಾಗಿ, 60 ಹಳ್ಳಿಯ ಅರಸನಾಗಿ ಇಡೀ ನಾಡೇ ಕೂಗುವಂತೆ, ಅವನ ಹೆಸರು ಕೂಗುವಂತೆ ಮಾಡ್ಬೇಕು ರೀ. ಅಷ್ಟೇ ಅಲ್ಲ, ತಾಯಿ ಮಗನ ಸಾವಿಗೆ ಕಾರಣನಾದವನು ವಜ್ರ.
ನಿರ್ಮಲ, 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 ಹೇಳು ಅತ್ತಿಗೆ, ಹೇಳು. ತಾಯಿ, ಹೆತ್ತ ತಾಯಿ ಕೈ ತುತ್ತನ್ನು ಮರೆಸಿದ ನಿನ್ನ ಕೈ ತುತ್ತು ಇಂದು ಮರೆಯಾಯಿತೆ. ಇನ್ನು ಯಾರಿಗೆ ಅತ್ತಿಗೆ ಎಂದು ಕರೆಯಲಿ ನಾನು? ತಾಯಿ, ಸತ್ಯವಂತನೆಂಬ ನಿನ್ನ ಮೈದುನ ತಾಯಿಗೆ ಬಂಟ ನಮ್ಮೂರ ದೊರೆ ಎಂದು ಬಾಯಿ ತುಂಬ ಹೊಗಳುತ್ತಿದ್ದೆಯಲ್ಲಮ್ಮ. ನಿನ್ನನ್ನು ನಾನು ಹೇಗೆ ಮರೆಯಲಿ? ನಿನ್ನ ಕೈ ತುತ್ತಿನ ಋಣ ನಾನು ಯಾವ ಜನ್ಮದಲ್ಲಿ ತೀರಿಸಲಿ ತಾಯಿ? ತಾಯಿ, ತಾಯಿ ಇಲ್ಲದ ಈ ಪರದೇಶಿಗೆ ನೀನು ತಾಯಿಯಾಗಿದ್ದಿ. ಈಗ ಮತ್ತೆ ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಹೋಗಿ ಎಲ್ಲ ಮಾತಿ. ಅಳಬೇಡ ತಮ್ಮ, ಅಳಬೇಡ.
ಕರ್ಮ ಬೆನ್ನಿಗೆ ಬಿದ್ದಾಗ ನಾವು ಅದನ್ನು ಅನುಭವಿಸಲೇಬೇಕಪ್ಪ, ನಾವು ಅದನ್ನು ಅನುಭವಿಸಲೇಬೇಕು. ಯಾವ ಪ್ರಾರಬ್ಧ, ಯಾವ ಸಂಚಿತ, ಯಾವ ಆಗುಂಬೆ ಅಣ್ಣ, ಇಡೀ ಊರನ್ನೇ ಅನ್ಯಾಯವಾಗಿ ಒದ್ದಾಡುವ ಶ್ರೀಮಂತರಿಗಿಲ್ಲವೇ ನಿನ್ನ ಪ್ರಾರಬ್ಧ? ತಾಯಿ ಗಂಡುತನ ಮಾಡಿ ನಾವೇ ಪುಂಡರೆಂದು ಮೆರೆಯುವ ಬಂಡರಿಗಿಲ್ಲವೇ ನಿನ್ನ ಪ್ರಾರಬ್ಧ? ರಾಮ ರಾಜ್ಯದ ಹೆಸರಿನಲ್ಲೇ ಬೆಸೆದು ನ್ಯಾಯವೇ ನಮ್ಮ ದೇವರೆಂದು ನಂಬಿದ ನಮ್ಮ ಸುತ್ತಲಿರುವುದೇ ನಿನ್ನ ಪ್ರಾರಬ್ಧ.
ಅಮ್ಮ, ನೀನು ಈ ರೀತಿ ಗಿಟ್ಟಿಸಿ ಮಾತನಾಡುವಂತಲ್ಲ, ನನ್ನ ಹೃದಯ ಸಾವಿನ ಮಟ್ಟ ಹುಟ್ಟಿ ಬರುತ್ತದೆ ಅಪ್ಪ.